ಇಲ್ಲ, ಅದಕ್ಕೆ.
ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿದ್ದೀರಾ, ಸಬ್ಸ್ಕ್ರೈಬರ್ ಆಗಿದ್ದೀರಾ, ಅವರೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇಷ್ಟು ವರ್ಷ ಚ ನನ್ನ ಚಾನಲನ್ನು ಸಪೋರ್ಟ್ ಮಾಡಿದ್ದೀರಾ, ಸೊ ಇನ್ನು ಮುಂದೇನು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಈ ಒಂದು ಹೊಸ ವರ್ಷ ಎಲ್ಲರಿಗೂ ಸುಖವನ್ನು ತಂದುಕೊಡಲಿ. ಹಾಗೆಯೇ ಎಲ್ಲರೂ ಹೇಳೋದು ಏನಂತಂದರೆ, ಹೊಸ ವರ್ಷ ಬಂತು, ಸೊ ಹೊಸ ಕನಸುಗಳೊಂದಿಗೆ ಹೊಸ ನಿರೀಕ್ಷೆಗಳೊಂದಿಗೆ ಈ ಒಂದು ಹೊಸ ವರ್ಷ ಪ್ರಾರಂಭ ಆಗಲಿ ಅಂತ ಅಂದ್ಕೊಳ್ತಾರೆ. ಆದರೆ ನಾನು ಯಾವಾಗಲೂ ಅಂದ್ಕೊಳ್ಳೋದು ಏನಂತಂದರೆ, ಹೊಸ ವರ್ಷ ಬಂತು ಅಂತ ಹಳೆಯ ವರ್ಷದ ಬೇರುಗಳನ್ನು ಮರೆಯೋದು ತಪ್ಪು. ಸೊ ಹಾಗಾಗಿ ಹಳೆಯ ವರ್ಷದಲ್ಲಿ ನಾವು ಅಂದುಕೊಂಡಂತಹ ಕನಸುಗಳು, ಆಸೆಗಳು, ನಿರೀಕ್ಷೆಗಳು ಏನೆಲ್ಲ ಈಡೇರಿಲ್ಲ ಅವೆಲ್ಲ ಈ ಒಂದು ಹೊಸ ವರ್ಷದಲ್ಲಿ ಎಲ್ಲನೂ ನಾವು ಅಂದುಕೊಳ್ಳುವ ಹಾಗೆ ಆಗಲಿ ಅಂತ ಕೇಳ್ಕೊಳ್ಳೋದೇ ಒಂದು ನಮ್ಮ ಜೀವನ ಆಗಿರುತ್ತೆ. ಸೊ ಹೊಸ ವರ್ಷ ಬಂತು, ನಮ್ಮಮ್ಮ ಬೆಳಗ್ಗೆ ಎದ್ದ ತಕ್ಷಣ ಹ್ಯಾಪಿ ನ್ಯೂ ಇಯರ್ ಅಂತ ರಂಗೋಲಿನೂ ಹಾಕಿದರು. ಅದಾದಮೇಲೆ ನಾವು ಬ್ರೇಕ್ಫಾಸ್ಟ್ಗೆ ಪನ್ನೀರ್ ಕರಿಯನ್ನು ಮಾಡಿದ್ವಿ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಪನ್ನೀರ್ ಕರಿ ಅಂದರೆ ಇಷ್ಟ. ಸೊ ಹಾಗಾಗಿ ನ್ಯೂ ಇಯರ್ಗೆ ಸ್ಪೆಷಲ್ ಆಗಿರುತ್ತೆ ಅಂತ ಪನ್ನೀರ್ ಕರಿನೇ ಮಾಡಿದ್ವಿ. ಅದಾದಮೇಲೆ ನಾನು ಇಲ್ಲಿ ರಿಂಗನ್ನು ತೊಗೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ. ನಾನು ಹೊಸ ರಿಂಗ್ ಏನಕ್ಕೆ ತೊಗೊಂಡಿದ್ದೀನಿ ಅಂತ ಅಂದರೆ, ನನ್ನ ಮದುವೆ ಟೈಮಲ್ಲಿ ನಾನು ಒಂದು ರಿಂಗನ್ನು ಮಾಡಿಸ್ಕೊಂಡಿದ್ದೆ. ಅದಾದಮೇಲೆ ಇದು ಇವಾಗ ಪ್ರದಿತ್ಯ ಹುಟ್ಟಿದ ಮೇಲೆ ನಾನು ಸ್ವಲ್ಪ ದಪ್ಪ ಆಗಿದ್ದೀನಿ. ಸೊ ಆ ರಿಂಗ್ ಇವಾಗ ನನಗೆ ಚಿಕ್ಕದಾಗ್ತಾ ಇದೆ. ಸೊ ಅದರ ಸಲುವಾಗಿ ಆ ರಿಂಗನ್ನು ಎಕ್ಸ್ಚೇಂಜ್ ಮಾಡಿ ಈ ಒಂದು ಹೊಸ ಡಿಸೈನಲ್ಲಿ ರಿಂಗನ್ನು ತೊಗೊಂಡಿದ್ದೀನಿ. ಸೊ ಅದಾದಮೇಲೆ ನಾವು ಜಾಮೂನನ್ನು ಮಾಡಿದ್ವಿ. ನ್ಯೂ ಇಯರ್ಗೆ ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ನಮ್ಮಮ್ಮ ಜಾಮೂನನ್ನು ಮಾಡ್ತಾಯಿದ್ದಾರೆ. ಇಷ್ಟೊಂದು ಜಾಮೂನ್ ಮಾಡಿದ್ದೀವಿ ಅಂತ ಅಂದ್ಕೊಳ್ಬೇಡಿ, ನಮ್ಮ ಮನೇಲಿ ಜಾಸ್ತಿ ಜನ ಇದ್ದೀವಿ. ಸೊ ಹಾಗಾಗಿ ನಾವು ಮೂರು ಪ್ಯಾಕೆಟನ್ನು ಜಾಮೂನನ್ನು ಮಾಡಿದ್ವಿ. ಅಟ್ಲೀಸ್ಟ್ ಎಲ್ಲರಿಗೂ ಒಂದು ನಾಲ್ಕಾದರೂ ಜಾಮೂನ್ ಬರಲಿ ಅಂತ ಹೇಳಿ. ಆ್ಯಂಡ್ ಇವತ್ತು ನಮ್ಮ ಊರಲ್ಲಿ ಅಯ್ಯಪ್ಪ ಸ್ವಾಮಿ ಜಾತ್ರಾ ಮಹೋತ್ಸವ ಇತ್ತು. ಸೊ ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ದೇವರ ಒಂದು ಹೆಸರಲ್ಲಿ ಕಿಚ್ಚವನ್ನು ಹಾಯ್ತಾಯಿದ್ರು. ಅದು ನೋಡಿದ್ರೇ ಮೈಯಲ್ಲಿ ಒಂಥರ ರೋಮಾಂಚನ ಆಗ್ತಾಯಿತ್ತು, ಅಯ್ಯಪ್ಪ ಸ್ವಾಮಿಯ ಮಹಿಮೆ ಎಂಥದ್ದಿದೆ ಅಂತ ಹೇಳಿ.
ಆಮೇಲೆ ಅಲ್ಲೇ ಗುಡಿಲೇನೆ ಅನ್ನಪ್ರಸಾದ ಇತ್ತು, ಗೋಧಿ ಹುಗ್ಗಿ ಪಲ್ಯ, ಆಮೇಲೆ ಅನ್ನ ಸಾಂಬಾರು ಇತ್ತು. ಸೊ ಅಲ್ಲೇ ಗು ಟೆಂಪಲಲ್ಲಿನೇ ಊಟ ಮಾಡಿ ಮನೆಗೆ ಬಂದ್ವಿ. ಅದಾದಮೇಲೆ ಈ ಒಂದು ಹೊಸ ವರ್ಷ ನನ್ನ ಮಗನಿಗೆ ಮೊದಲನೆಯ ಹೊಸ ವರ್ಷ ಆಗಿತ್ತು. ಸೊ ಹಾಗಾಗಿ ಅದನ್ನ ಸ್ವಲ್ಪ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡು ಕೇಕ್ ತರಿಸಿದ್ದೆ. ಸೊ ಕೇಕ್ ಮೇಲೆ ನಾನು ಹೇಳಿದೆ it's first new year ಅಂತ ಬರೆಯೋದಕ್ಕೆ ಹೇಳಿದೆ. ಬಟ್ ಅವರು ಜಾಗ ಸಾಲಲಿಲ್ಲ ಅಂತ ಹೇಳಿ ಹ್ಯಾಪಿ ನ್ಯೂ ಇಯರ್ ಅಂತ ಒಂದು ಟ್ಯಾಗ್ ಕೊಟ್ಟು ಟ್ವೆಂಟಿ ಟ್ವೆಂಟಿ ಫೈವ್ ಅಂತ ಹಾಕಿ ಇಷ್ಟನ್ನೇ ಹಾಕಿಕೊಟ್ಟಿದ್ರು. ಸೊ ಇದು ನನ್ನ ಮಗ ಮಗನ ಮೊದಲನೆಯ ಹೊಸ ವರ್ಷ ಆಗಿದೆ. ಸೊ ಹಾಗಾಗಿ ಖುಷಿಯಿಂದ ನಾನು ಏನೋ ಒಂಥರ ಸೆಲೆಬ್ರೇಷನ್ ಮಾಡಬೇಕು ಅಂತ ಎಲ್ಲ ರೆಡಿನ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಸೊ ಇದನ್ನು ಮನೆಯವರೆಲ್ಲರೂ ಸೇರಿಕೊಂಡು ನಾವು ಸೆಲೆಬ್ರೇಷನನ್ನು ಮಾಡ್ತಾಯಿದ್ವಿ. ನ್ಯೂ ಇಯರ್ಗೆ ಪ್ರದೀಪ್ತನ ಅಪ್ಪಾಜಿಗೆ ಬರೋದಕ್ಕಾಗಲಿಲ್ಲ. ಹಾಗಾಗಿ ನಮ್ಮ ಮನೇಲಿ ನಮ್ಮ ಅಪ್ಪಾಜಿ, ಅಮ್ಮ, ನಮ್ಮ ಕಾಕು ಮತ್ತು ನಮ್ಮ ಕಾಕ ನಾಲ್ಕು ಜನ ಸೇರಿಕೊಂಡು ನನ್ನ ಮಗನ ಮೊದಲ ವರ್ಷದ ಹೊಸ ವರ್ಷಕ್ಕೆ ಅವನನ್ನು ಸ್ವಾಗತವನ್ನು ಮಾಡಿದರು.
ಈ ಕಡೆ ನೋಡ್ರಿ ಎಲ್ಲಾರು, ಈ ಕಡೆ ನೋಡ್ರಿ ಪಾಟ್ನ.
It's Praditya first new year.
ಬರೀ ಅಡ್ಡ ಬರ್ರಿ ನೀ.
ಅಲ್ಲೋಡು.
ಕೈ ಬಿಟ್ಟಿ ತೋರ್ ತಿನ್ಸ್ರ ಅವಾಗ. ಏನ್ ಇದಾಗೈತಿ ಅದ ಓಡ್ಕೆ ಕನಸಿರ್ದು.
ಅಲ್ಲ ಅಲ್ಲ.
ಎಲ್ಲಾರು ಈ ಕಡೆ ನೋಡ್ರಿ.
ಓಯ್ ಪ್ರದು.
ನೋಡ್ರಪ್ಪ ಇಲ್ಲಿ.
ಹಂಗ್ ಬಿಡವ.
ಹ್ಮ್.
ಪ್ರದು.
ಬರ್ರ ಬಿಡ.
ಬರುವಾತ.
ಅಜ್ಜಿಗೆ ತಿನ್ನಿಸ್ತಾನೆ ಅಜ್ಜಿಗೆ.
ತೋರಿ ತೋರಿ.
ಕೊಡಲ್ಲಿ.
ಕೇಕ್ ಕಾರ್ನರ್.
ಹಂಗೇನ್ ದಿವಸ ಬಿಡ, ಬೇಡ ಬ್ಯಾಡ ಬಿಡ.
ಹಂಗ ಹಿಡಿದು ಬಿಡುದು.
ತಿನ್ಬಿಟ್ಟು ತಿನ್ನಿಸ್ಬೇಡಪ್ಪ, ಬಾಯಕ್ ಹಾಕು.
ಏ ಇಲ್ಲ ಗಪ್ಪ.
ಅಜ್ಜ ತಿನ್ಸಣ ಇರ್ಲಿ ಬಿಡು.
ಸೊ ನೋಡಿದ್ರಲ್ವಾ ಹೊಸ ವರ್ಷಕ್ಕೆ ನಾವು ಏನೇನೆಲ್ಲ ಮಾಡಿದ್ವಿ, ಯಾವ ಥರ ಆಚರಣೆಯನ್ನು ಮಾಡಿದ್ವಿ ಅಂತ. ಸೊ ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you so much for watching my YouTube channel. Thank you.